Audio Jungle. Audio Jungle.
ತರಕಾರಿ ವ್ಯಾಪಾರಿಗಳಿಗೆ ನಮ್ಮ 23 ಜನ ಸದಸ್ಯರುಗಳು ಒಗ್ಗೂಡಿ ಇಷ್ಟೊತ್ತು ಚರ್ಚೆ ಮಾಡಿ ತರಕಾರಿ ಮಾರ್ಕೆಟ್ ಕೊಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ತೀರ್ಮಾನ ಕೈಗೊಂಡಿದ್ದಾರೆ. ಸಂಕುಲದಲ್ಲಿ ನಿಮ್ಮ ಅಭಿಪ್ರಾಯನೂ ಕೂಡ ಸಂಗ್ರಹಿಸಿದೀವಿ. ನಾವು ತರಕಾರಿ ಮಾರ್ಕೆಟ್ ಕಟ್ಟಿರೋದೇ ತರಕಾರಿ ಮಾರ್ಕೆಟ್ ಕೊಡಬೇಕು ಅಂತ ಹೇಳಿ ಮಾಡಿದೀವಿ. ಈ ಬಾರಿ ತರಕಾರಿ ಅವ್ರಿಗೆ ಎಲ್ಲರಿಗೂ ಕೂಡ ಯಾರಿಗೂ ಮೋಸ ಆಗ್ದಂಗೆ ಪರ್ಮನೆಂಟ್ ಸ್ಟ್ರಕ್ಚರ್ ಇಟ್ಕೊಂಡಿರೋಂಥವ್ರು, ಅಂದ್ರೆ ಯಾರು ಶೆಡ್ ಹೊಡ್ಕೊಂಡಿದ್ದೀರಿ ಈ ಟೌನ್ ಅವರು ಬೆಳಿಗ್ಗೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರಲ್ಲ ಅವ್ರಿಗಿಲ್ಲ. ಹಳ್ಳಿಯಿಂದ ವ್ಯಾಪಾರ ಬಂದು ಮಾಡ್ಕೊಂಡು ಅರ್ಧ ಗಂಟೆ 2 ಗಂಟೆ ಇಲ್ಲ. ಪರ್ಮನೆಂಟ್ ಆಗಿ ಆ ಕಾಲದಿಂದ ಯಾರು ವ್ಯಾಪಾರ ಮಾಡ್ಕೊಂಡಿದ್ರಿ ಅವ್ರೆಲ್ರಿಗೂ ಕೂಡ ಲಾಟ್ರಿ ಮುಖಾಂತರ ಕೊಡ್ತೀವಿ ಅಂತ ಭರವಸೆ ಮಾಡ್ತೀವಿ. ಈ ಹಣ್ಣಿನ ವ್ಯಾಪಾರಿಗಳು ಕೂಡ ಬಾಂಬೆ ಬಜಾರ್ನ ವೆಕೆಟ್ ಮಾಡಿಸ್ತಾ ಇದೀವಿ. ಆ ಬಾಂಬೆ ಬಜಾರಲ್ಲಿ ಎಷ್ಟು ಜನ ನೀವು ಹಣ್ಣಿನ ವ್ಯಾಪಾರಿಗಳಿದ್ದೀರಾ? 30-40 ಜನ ಇದ್ದೀರಾ?
ಜಾಸ್ತಿ ಎಷ್ಟಿದ್ರೆ ಅಷ್ಟು ಕೊಡಪ್ಪ ಅಣ್ಣ.
ಜಾಸ್ತಿ ಇದ್ದೀರಾ ಅಣ್ಣ? ಏನ್ ಗೊತ್ತಾ, ಹೇಳ್ತೀನಿ, ಬಾಳೆಹಣ್ಣವ್ರಿಗೆ ಅಲ್ಲೊಂದು ವ್ಯವಸ್ಥೆ ಮಾಡ್ಕೊಡ್ತೀವಿ, ಹೇಳ್ತೀನಿ ನಾಳೆ ದಿನ ಹೆಂಗೆ ಅಂತ. ಬಟ್ ಇವತ್ತಿಗೆ ವ್ಯಾಪಾರ ಮಾಡ್ತಾ ಇದ್ದೀವಿ, 2 ದಿನಕ್ಕೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ಬಾಂಬೆ ಬಜಾರಲ್ಲಿ ವೆಕೆಟ್ ಮಾಡಿಸಿ ಅದು ಆಲ್ಮೋಸ್ಟ್ ಕ್ಲಿಯರ್ ಮಾಡಿದ್ವಿ. ಬಾಂಬೆ ಬಜಾರ್ ಮೇಲೆ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ನಿಮ್ಗೆ ಪರ್ಮನೆಂಟ್ ಸ್ಟ್ರಕ್ಚರ್ ಆಗ್ತದೆ, ಯಾವುದೇ ಮಳೆ ಗಾಳಿ ಯಾವತ್ತು ಪುರಸಭಾ ಸದಸ್ಯರ ತೀರ್ಮಾನ. ನೀವೇನ್ ಹೇಳ್ತೀರಿ?
ಅಣ್ಣ, ಜಾಗ ನೀವು ಮಾರ್ಕೆಟ್ ಮಾಡ್ತೀರಿ,
ಇಲ್ಲ, ಒಂದ್ ಸಲಹೆ ಇರ್ಲಿ ಇರ್ಲಿ
ಅವ್ರ್ಯಾರು ಹೇಳ್ತಾರೆ?
ಜಾಗ ನೀವು ಮಾಡಿದ್ರಿ ಮಾರ್ಕೆಟ್ ಒಳಗಡೆ 4 ಅಡಿ ಜಾಗ ಐತೆ ಅಣ್ಣ, 4 ಅಡಿ ಜಾಗ ಐತೆ ಅದು ಮಾಡಿರೋದು.
ಅಪ್ಪ, ದೇವರಾಜ ಅರಸು ಮಾರ್ಕೆಟ್ ಅಲ್ಲೂ ನಾಲ್ಕು ಕಡೆ ಇರೋದು.
ಅಪ್ಪ,
4
ನಾವು ಅಲ್ಲಿಂದ ಸರ್ವೆ ಮಾಡ್ಸಿರೋದು.
4 ಮೂಟೆ ಈರುಳ್ಳಿ ಹಾಕೊಂಡು ವ್ಯಾಪಾರ ಮಾಡಿ 25 ಮೂಟೆ ಹಾಕೊಳಕ್ ಜಾಗ ಇಲ್ಲ.
ಅದು ಬಿಟ್ಟು ನೀವು ಕೇಳಪ್ಪ,
25 ಮೂಟೆ, 5 ಮೂಟೆ, 2 ಮೂಟೆ ಮಡಿಕೊಂಡು ಮಾಡಕೊಳ್ಳೋಕು ಜಾಗ.
ಗೋಡೆನ ನೀವು ಮಾಡ್ಕೊಳ್ಳಿ ಮನೇಲಿ, ಬೇಡ ಅಂತ ಹೇಳಲ್ಲ. ನಾವು ಇಲ್ಲಿ ವ್ಯಾಪಾರ ಮಾಡಕ್ ಮಾತ್ರ ಅನುಕೂಲ ಮಾಡಿರೋದೇವನ್ನ ಗೋಡೆ ಮಾಡ್ಕೊಳಕ್ ನಾವಿಲ್ಲ, ಗೋಡೆ ಮಾಡೋ ಅವಶ್ಯಕತೆನೂ ಇಲ್ಲ.
ವ್ಯಾಪಾರ ಮಿಕ್ಕಿದ್ದೆಲ್ಲ ಸ್ಟಾಕ್ ಮನೇಲಿ ಮಡಿಕೊಳ್ಳಿ, ಎಷ್ಟ್ ಬೇಕಷ್ಟು ಇಟ್ಕೊಂಡು ವ್ಯಾಪಾರ ಮಾಡಿ. ಆಮೇಲೆ ಶಾಶ್ವತವಾಗಿ ಇದು ಪರಿಹಾರ ಆಗ್ಬೇಕು ಅಂದ್ರೆ ನೀವು ಅನುಸರಿಸ್ಕೋಬೇಕು, ನಾವು ಅನುಸರಿಸ್ಕೋಬೇಕು.
ನೋಡಿ, ವ್ಯಾಪಾರಿಗಳು ದಯಮಾಡಿ ಪುರಸಭೆಗೆ ಸಹಕಾರ ಮಾಡ್ಬೇಕು, ನಾವು ನಿಮ್ಗೆ ಸಹಕಾರ ಮಾಡ್ತೀವಿ.
ಸುಮ್ನೆ ಏನೋ ಇದಾಗ್ಬಿಟ್ರೆ ಅದಾಗಲ್ಲ.
ಆಮೇಲೆ ವ್ಯಾಪಾರ ಆಗೋ ನಿಟ್ಟಾಗಿ ಕೆಲಸ ಮಾಡ್ಕೊಡ್ತೀವಿ, ವರಿ ಮಾಡ್ಬೇಡಿ, ತಲೆಗೆಡ್ಸ್ಕೊಬೇಡಿ. ಮೇನ್
ಹೂನವ್ರಿಗೆ ಮುಂದ್ಗಡೆ ಇರೋ ಜಾಗ ಕೊಟ್ಟಿರ್ತೀವಿ, ಮುಂದ್ಗಡೆ ಜಾಗದಲ್ಲಿ ಹೂ ಮಡಿಕೊಂಡು ವ್ಯಾಪಾರ.
ಕೊಟ್ಟಿದ್ವಿ, ಒಪ್ಪಿದ್ವಿ ನಾವು.
ಹೋಗೋಣ ಮುಂದೆ ಹತ್ತಿಗೆ ಹೋಗಮ್ಮ.
ನಿಮ್ಗೆ ವ್ಯಾಪಾರ ಆಗ್ತದೋ ಆಗಲ್ವೋ ಅನ್ನೋ ಈ ಭಾವನೆ, ನಿಜವಾಗ್ಲೂ ವ್ಯಾಪಾರ ಆಗ್ತದೆ. ಚಿಕನ್ ಅಂಗಡಿಯವರು ಚಿಕನ್ ಒಂದೇ ತಗೊಂಬಾರ್ದ್ರೆ ಬೇರೆ ಹೋಗಿ ತರಕಾಗ್ತದ? ಆಗಲ್ಲ.
ಹಾ ಸರಿ ಅಣ್ಣ, ಬಟ್ ತರಕಾರಿ ಮಾರ್ಕೆಟ್ ನೀವು ಕೊಟ್ಮೇಲೆ, ತರಕಾರಿ ಮಾರ್ಕೆಟ್ ಕೊಡ್ತೀರಲ್ವಾ, ಕೊಟ್ಮೇಲೆ ನೀವೇನ್ ಮಾಡೋಕು, ಫುಟ್ಬಾಲ್ ಹಾಕೋಕು ಬಿಡಬಾರ್ದು.
ಹಣ್ಣವ್ರು ಹಣ್ಣು ಅಂಗಡಿ ಸುತ್ತ ಇದ್ರೆ ಆಗ್ತದಾ? ಮಾಡ್ತೀವಿ ಮಾಡ್ತೀವಿ.
ಒಳ್ಳೆ
ನೋಡಿ, ನಿಮ್ಗೆ ನಿಮ್ಮ ವ್ಯಾಪಾರ ಕೂರಿಸ್ಬಿಟ್ಟು ನಿಮ್ಮ ಹತ್ರ ಸಣ್ಣ ಪುಟ್ಟ ಏನ್ ಫಿಕ್ಸೇಷನ್ ಮಾಡ್ತೀವಿ, ರೆಂಟ್ ಕಲೆಕ್ಷನ್
ಎಲ್ಲ ಗಡಿ ಸುತ್ತ ರೆಡಿ ಮಾಡಿದೀವಿ.
ಆಮೇಲೆ ಹಳ್ಳಿ ಜನ ಹಳ್ಳಿ ಜನ ಬಂದು ಏನ್ ಮಾಡ್ತಾರೆ?
ವ್ಯಾಪಾರ ಮಾಡ್ಲಿಕ್ಕೆ ಬಿಡ್ತೀವಾ? ಇಲ್ಲ ಇಲ್ಲ ಇಲ್ಲ.
ನಾಲ್ಕು ಜನ ಬಂದು
ಜಾಗ ಕೊಡ್ತೀವಿ. ಜಾಗ ಯಾರು ಕೂಡ ಬೇರೆ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಬಿಡಲ್ಲ.
ತೀರ್ಮಾನ ಆಗಿದೆ. ಒಳಗಡೆ ವ್ಯಾಪಾರ ಮಾಡಂಗಿಲ್ಲ, ಯಾರು ಮಾಡಂಗಿಲ್ಲ.
ಜಾಗ ಬಿಡಿ.
ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ.